25 ವರ್ಷದಿಂದ ನಮಗಿಂತ ಯೂತ್ ಐಕಾನ್ ಸಿಕ್ಕಿಲ್ಲ, ಇವಾಗ ಸಿಕ್ಕಿದ್ದಾರೆ. ಶ್ರೇಯಸ್ ಅಣ್ಣಗೆ, ಶ್ರೇಯಸ್ ಅಣ್ಣಂಗೆ, ಶ್ರೇಯಸ್ ಅಣ್ಣಂಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಗೋಪಾಲ ಸ್ವಾಮಿಗೆ.
ಅಲ್ವಾ? ನನಗೆ ಜಾಬ್ ಅವಶ್ಯಕತೆ ತುಂಬ.
ಹೆಸರು ಯಾವ?
ನಾನು ಆಲೂರು ಸಕಲೇಶ್ಪುರದಿಂದ, ಧರಣಿ ಅಂತ ಹೆಸರು, ಸೇವಾದಳ ಬ್ಲಾಕ್ ಪ್ರೆಸಿಡೆಂಟು. ನಮ್ದೇನು ಅಂದರೆ ಈಗ KMF ತಗೊಳ್ಳಿ, ಡೈರಿ ತಗೊಳ್ಳಿ, KB ತಗೊಳ್ಳಿ, ಹಾಸನಲ್ಲಿ ಹೊಳೆನರಸೀಪುರ ಬಿಟ್ಟರೆ ಬೇರೆ ಯಾರು ಯೂತ್ಸು ಕೆಲಸದಲ್ಲೇ ಇಲ್ಲ. ನಾವೆಲ್ಲ ಬಾರ್ ಲೋಟ ತೊಳಿತಿದ್ದೀವಿ. ನಮ್ಮ ಕೆಲಸ ಜಾಬ್ ಬೇಡವಾ? ಎಲ್ಲಿಗೆ ಹೋಗೋಣ ನಾವು? ಬರೀ ಹಾಸನ ಅವ್ರಿಗೆ ಒಂದೇನಾ? ಹೊಳೆನರಸೀಪುರ ಒಂದೇನಾ ಅವರಿಗೆ? ಹಾಸನ ಇದೆ, ಆಲೂರು ಇದೆ, ಸಕಲೇಶ್ಪುರ ಇದೆ, ಹೊಳೆನರಸೀಪುರ ಇದೆ, ಬೇಲೂರು ಇದೆ, ಅರಸೀಕೆರೆ ಇದೆ, ಎಲ್ಲ ಎಲ್ಲಿ ಯೂತ್ಸ್ ಇಲ್ವಾ ಅಲ್ಲಿ ಯಾರುವೆ? ಹೊಳೆನರಸೀಪುರಲ್ಲಿ ಮಾತ್ರ ಹುಡುಗರು ಯೂತ್ಸ್ ಇರೋದಾ? ಅವ್ರನ್ನ ಫಸ್ಟು ಪರಿಗಣಿಸ್ಬೇಕಿತ್ತು ಇವರು. ಬರೀ ಅವ್ರ ಎಂಪ್ಲಾಯ್ಗಳನ್ನ ತಂದು ಹಾಕೊಂಡು ಅವ್ರವ್ರ ಆಡಳಿತ ದುರಾಡಳಿತ ಮಾಡ್ಕೊಂಡು ಇವತ್ತು ಅನುಭವಿಸ್ತಿದ್ದಾರೆ. ಬಟ್ ಇವತ್ತು ಅದಕ್ಕೆ ಪ್ರತಿಫಲ ಸಿಕ್ಕಿದೆ, ಪ್ರತಿಫಲ ಸಿಕ್ಕಿದೆ. ಅದಕ್ಕೋಸ್ಕರ ಇದು ನಮಗೆ ಇದು ಖುಷಿ ವಿಚಾರ.
ನೋಡಿ, ಇವತ್ತು ಗೆಲುವು ಆಗಿರೋದು ಒಂದು ಹಾಸನ ಜಿಲ್ಲೆಯ ಪ್ರಭಾವಿ ವ್ಯಕ್ತಿಗಳ ವಿರುದ್ಧವಾಗಿ ಒಂದು ಒಳ್ಳೆ ಒಂದು ವ್ಯಕ್ತಿಗೆ ಗೆಲುವಾಗಿದೆ ಇಲ್ಲಿ ಹಾಸನ ಜಿಲ್ಲೆ ಒಳಗಡೆ. ಇವತ್ತು ನಾವು ಏನು ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ, ಇದು ನಮಗೆ ಮೊದಲೇ ಗೊತ್ತಿತ್ತು. ಇವ್ರದ್ದು ಆರ್ಭಟ, ಇವ್ರದ್ದು ದರ್ಬಾರ್, ಇವ್ರ ಅಹಂಕಾರ, ದುರಹಂಕಾರ ಎಲ್ಲ ಗೊತ್ತಿತ್ತು. ಅದ್ರ ಮೇಲೆ ಏನೇನು ಬಂತು ಅಂತೇಳಿ ನಿಮ್ಮ ಮಾಧ್ಯಮದವ್ರಿಗೆ ಎಲ್ಲರಿಗೂ ಗೊತ್ತು, ಪೆಂಡ್ರೋಗಳು ಅದು ಇದು ಅಂತ. ಅದಕ್ಕೆ ಜನ ತಕ್ಕ ಪಾಠ ಕಲಿಸಿದ್ದಾರೆ. ಶ್ರೇಯಸ್ ಪಟೇಲು ಒಳ್ಳೆ ವ್ಯಕ್ತಿ, ಹಾಸನ್ ಜನಕ್ಕೆ ಒಂದು ಒಳ್ಳೆ MP ಸಿಕ್ಕಿದ್ದಾರೆ ಅಂತ ನಾವು ಎಲ್ಲ ಬಯಸ್ತೀವಿ.
ನಮಗೆ ತುಂಬ ಖುಷಿ ಆಗ್ತಾ ಇದೆ. ಇಂಥ ಒಂದು ರಿಸಲ್ಟ್ ಸಿಕ್ಕುತ್ತೆ 25 ವರ್ಷ ನಂತರ ಸಿಕ್ಕಿದೆ ನಮಗೆ. ಇವತ್ತು ನಮಗೆ ಹಬ್ಬನೇ ಅಂತ ಅನಿಸ್ತಾ ಇದೆ. ಇನ್ನು ಮುಂದೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಇನ್ಮೇಲೆ ಯಾವುದೇ ರೀತಿಯಲ್ಲಿ ಯಾವುದೇ ಇದರಲ್ಲಿ ಕಾಂಗ್ರೆಸ್ ಅನ್ನು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ಕೆಲಸ ಮಾಡ್ಕೊಂಡು ಹೋಗುತ್ತೆ. ಶ್ರೇಯಸ್ ಪಟೇಲ್ ಅವರು ನಮ್ಮ ಜೊತೆ ಇರ್ತಾರೆ. ಬಡವರಿಗೆ ಆಗಲಿ ಯಾರೇ ಆಗಲಿ ಚೆನ್ನಾಗಿ ಇದು ಮಾಡ್ಕೊಂಡು ಹೋಗ್ತಾರೆ ಅಂತ ನಮಗೆ ಭರವಸೆ ಇದೆ.
Thank you, thank you.
Kiran ಅಂತ ಸಕಲೇಶ್ಪುರ. ಈಗ ಮುಂದೆ ನಾಮಿನಿ ಕೌನ್ಸಿಲರ್ಗೆ ಹೆಸರು ಆಗಿದೆ. ಈ ಒಂದು ಗೆಲುವು ನಮ್ಮ ಸಕಲೇಶ್ಪುರದಲ್ಲಿ ನಮ್ಮ ನಾಯಕರಾದ ಮುರಳಿ ಮೋಹನ್ ಅವರು, ಮುಫೀಜರು ಹಾಗೂ ಬೈರ್ಮುಡಿ ಚಂದ್ರಣ್ಣರವರು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರುಗಳ ಶ್ರಮದಿಂದ ಇವತ್ತು ಹಾಸನ ಜಿಲ್ಲೆಯಲ್ಲಿ ತುಳಿತಿದ್ದಂಥ ಪಕ್ಷವನ್ನು ಇವತ್ತು ತುಳಿದು ಶ್ರೇಯಸ್ ಅಣ್ಣ ಅವರು ಹಾಸನ ಜಿಲ್ಲೆಗೆ ಶ್ರೇಯಸ್ಸನ್ನು ತಂದಿದ್ದಾರೆ. ಅವರು ಈ ಒಂದು ಜಿಲ್ಲೆಗೆ ಅತಿ ಮುಖ್ಯವಾದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ಈ ಒಂದು ಹಾಸನ ಜಿಲ್ಲೆ ಕೀರ್ತಿ ತರ್ತಾರೆಂದು ಈ ಒಂದು ವಿಶ್ವಾಸನ.
ಕಿರಣ್ ಅವರೇ, ಈ ಗೆಲುವನ್ನು ಒಂದೇ ಲೈನಲ್ಲಿ ಹೇಳ್ಬೇಕು ಅಂದ್ರೆ ಹೆಂಗೆ?
ಈ ಒಂದು ಗೆಲುವು ನಮಗೆ ಹಾಸನ ಜಿಲ್ಲೆಗೆ, ಹಾಸನ ಜನರ ಗೆಲುವು ಅಂತ ಹೇಳ್ಬೋದು ನಾವು.
ಅಂತ ನಾವು ಶ್ರವಣಬೆಳಗೊಳ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರು. ಇವತ್ತಿನ ದಿನ ನಮ್ಮ ಹಾಸನ ಜನತೆಗೆ 30 ವರ್ಷಗಳ ನಂತರ ಹಾಸನದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇನ್ನು ಮುಂದೆ ಒಮ್ಮೆ ಚಿಲುಮೆ ಸಿಕ್ಕಿದೆ. ಇನ್ನು ಮುಂದೆ ನಮ್ಮ ವೇಗ ಲೋಟ ನಾಗಾಲೋಟದ ಕುದುರೆಯನ್ನು ಹಾಸನದಲ್ಲಿ ಸಿದ್ದರಾಮಯ್ಯನವರ ಹಾಗೂ DK Shivakumar ಅವರ ನೇತೃತ್ವದ ಶ್ರೇಯಸ್ ಪಟೇಲ್ ಅವರ ಈಗ ಸರ್ಕಾರ ಇನ್ನು ಮುಂದೆ ಕಾರ್ಯಗತವಾಗಿ ನಡೀತದೆ. ಇನ್ನು ಹಾಸನದಲ್ಲಿ ಇರ್ತಕ್ಕಂಥ ನೊಂದಂಥ ಕಾರ್ಯಕರ್ತರಿಗೆ ಇನ್ನು ಮುಂದೆ ಉತ್ಸಾಹ ಬರುತ್ತೆ ಹಾಗೂ ಇನ್ನು ಮುಂದೆ 3 ಕ್ಷೇತ್ರಗಳನ್ನು 4 ಕ್ಷೇತ್ರಗಳು MLAಗಳನ್ನು ಎಕ್ಸ್ಟ್ರಾ ಹೊಡಿತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾವು ಧನ್ಯವಾದಗಳನ್ನ ಅರ್ಪಿಸ್ತೀವಿ.
Thank you.
ಕಾಂಗ್ರೆಸ್ಸಿನ ಸಂಭ್ರಮ ಹೇಳತೀರದು. ಎಲ್ಲ ಯುವಕರು, ಮುದುಕರಿಂದ ಎಲ್ಲ ಥರದ ಜನಗಳು ಇವತ್ತು ಇಲ್ಲಿ ಸೇರಿ ಇಂಥ ಒಂದು ಸಂಭ್ರಮ ನಮಗೆ ಸಿಕ್ಕೇ ಇರಲಿಲ್ಲ. 25-30 ವರ್ಷ ಆಯಿತು ನಾವು ಕಷ್ಟಪಡ್ತಾ ಇರೋದು ಕಾಂಗ್ರೆಸ್ಸಲ್ಲಿ. ಒಬ್ಬರಿಗಾದರೂ ಜೀವ ಇರಲಿಲ್ಲ. ಇವತ್ತು ಎಲ್ಲರಿಗೂ ಒಂಥರ ಜೀವ ಬಂದಿದೆ. ನಾವು ಕಾಂಗ್ರೆಸ್ಸನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇಡೀ ನಮ್ಮ ಹಾಸನ ಡಿಸ್ಟಿಕ್ಕಲ್ಲಿ ಎಲ್ಲೆಲ್ಲಿ ನಾವು ಫೇಲಾಗಿದ್ದೀವೋ ಅಲ್ಲೆಲ್ಲ ಪುನರ್ಜೀವನ ಕೊಡ್ತೀವಿ.
Thank you, thank you, thank you Kasim, thank you.
ಒಂದು ಇತಿಹಾಸನ ಸೃಷ್ಟಿ ಮಾಡಿರುವಂಥ ಶ್ರೇಯಸ್ ಪಟೇಲ್ ಅವರಿಗೆ ಮೊದಲನೇದಾಗಿ ಗೆಲುವು ಸಾಧಿಸಿದ್ದಕ್ಕೆ ಅಭಿನಂದನೆಗಳು ಸಲ್ಲಿಸ್ತೀವಿ. ಇವತ್ತು ಪುಟ್ಟಸ್ವಾಮಿಗೌಡರು ಅವ್ರ ತಾತ ಒಂದು ಈ ಜಿಲ್ಲೆಗೆ ಘನತೆಯನ್ನು ತಂದಿದ್ರು. ಅದೇ ರೀತಿ ಇವತ್ತು ಶ್ರೇಯಸ್ ಪಟೇಲ್ ಅವರು ಘನತೆ ತಂದಿದ್ದಾರೆ. ಇದು ಹಾಸನ ಜಿಲ್ಲೆ ಅಭಿವೃದ್ಧಿ ಕೆಲಸಗಳಿಗೆ ಸಹಕಾರ ಕೂಡ ಕೊಡ್ತಾರೆ. ಇದು ಹಾಸನ ಜಿಲ್ಲೆ ಹೊಯ್ಸಳ ಶಿಲ್ಪಕಲೆ ತವರೂರಾದಂಥ ಬೇಲೂರು ಹಳೆಬೀಡು ಇರುವಂಥ ಪ್ರಸಿದ್ಧವಾದ ಒಂದು ಪುರಾತನ ಸ್ಮಾರಕ ಇರುವಂಥ ಶಿಲ್ಪಕಲೆ ತವರೂರು ಹಾಸನ. ಇವತ್ತು ಹಾಸನದ ಒಂದು ಗೌರವವನ್ನು ದೆಹಲಿಗೆ ನಮ್ಮ ಸಂಸತ್ ಸದಸ್ಯರಾಗಿ ಇವತ್ತು ಒಳ್ಳೆಯ ಹೆಸರನ್ನು ಸಂಪಾದನೆ ಮಾಡಿದ್ದಾರೆ. ಹಾಸನ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನು ಶ್ರೇಯಸ್ ಪಟೇಲ್ ಅವರಿಗೆ ನಾವು ತಲುಪಿಸ್ತೀವಿ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದೀವಿ.
Thank you, thank you sir, thank you.
ಇವತ್ತು ಹಾಸನ ಜಿಲ್ಲೆಯ ಫಲಿತಾಂಶ ಏನಿದೆ, ನಮ್ಮ ಇಡೀ ರಾಜ್ಯಕ್ಕೆ ಒಂದು ಮಾದರಿಯ ಫಲಿತಾಂಶ ಆಗಿದೆ. ದೌರ್ಜನ್ಯ ಹಾಗೂ ದ್ವೇಷ ರಾಜಕಾರಣವನ್ನು ಅಂತ್ಯಗೊಳಿಸುವುದರ ಮೂಲಕ ಹಾಸನ ಜಿಲ್ಲೆಯ ಜನತೆ ಏನಿದೆ ಇವತ್ತು ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡುವ ಮೂಲಕ ನಮ್ಮ ಶ್ರೇಯಸ್ ಪಟೇಲ್ ಅವರನ್ನು ಜಯಗಳಿಸಿದ್ದಾರೆ. ಇದೊಂದು ಉತ್ತಮವಾದ ಸಂದೇಶ. ದ್ವೇಷದ ರಾಜಕಾರಣ, ದೌರ್ಜನ್ಯಗಳು ಇಲ್ಲಿಗೆ ಕೊನೆಯಾಗುತ್ತೆ ಅಂತ ಹೇಳುತ್ತಾ ಎರಡು ಮಾತನ್ನು ಮುಗಿಸ್ತೀನಿ.
Thank you, thank you.
ನನ್ನ ಹೆಸರು ಮುಬೀನಾ ಖಾನಮ್ ಅಂತ, ಕಟ್ಟಾಯ ಹೋಬಳಿ, ಸಕಲೇಶ್ಪುರ ಕ್ಷೇತ್ರ ಸರ್. ಈಗ ನಮ್ಮ ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಮೊತ್ತ ಮೊದಲು 25 ವರ್ಷ 30 ವರ್ಷ ಆಗಿತ್ತು ಅಂತ ಹೇಳಿ ಕೇಳಿದೆ. ಈಗ MP ಆಗಿ ನಮ್ಮ ಶ್ರೇಯಸ್ ಪಟೇಲ್ ಜಯಭೇರಿ ಬಂದಿರೋದ್ರಿಂದ ನಮಗೆಲ್ಲರಿಗೂ ತುಂಬ ಖುಷಿ ಇದೆ. ಈಗ ನಮ್ಮ ಹಾಸನದಲ್ಲಿ ಏನೇನು ಆಗೋ ಹೋಗೋ ಎಲ್ಲ ಕೆಲಸಗಳು ಸುಖವಾಗಿ ಎಲ್ಲ ಚೆನ್ನಾಗಾಗುತ್ತೆ ಅಂತ ನಾನು ಇದನ್ನೆರಡು ಮಾತು ಹೇಳಿ.
Thank you, thank you, thank you.
Taluk Halebidu ಹೋಬಳಿ ಅಡ್ಗೂರಿಂದ ಬಂದಿರೋದು ನಾನು. ನನಗೆ ಶ್ರೇಯಸ್ ಪಟೇಲ್ ಗೆದ್ದಿರೋದು ತುಂಬಾ ಸಂತೋಷ ಆಗುತ್ತೆ. ಮತ್ತು ಅವರು ಮಹಿಳೆಯರಿಗೆ ಎಷ್ಟು ಪ್ರೋತ್ಸಾಹ ಮಾಡ್ತಾರೆ ಅಂದರೆ ಶ್ರೇಯಸ್ ಪಟೇಲ್ ಅವರು ಅದು ಹೇಳೋಕ್ಕೆ ಪದಗಳೇ ಇಲ್ಲ. ಅವರು 25 ವರ್ಷದ್ದು ಶತಕನ ಜಯಬೇರಿ ಭಾಷೆ ನಮಗೆ ತುಂಬ ಖುಷಿಯಾಗಿದೆ.
Thank
ಇಡೀ ಹಾಸನ ಜಿಲ್ಲೆಯಿಂದ ನಮ್ಮ JDS ಮುಕ್ತ. ಈ ಪ್ರಜ್ವಲ್ ರೇವಣ್ಣದ ಅಲ್ಲ, ಒಂದೇ ಅಲ್ಲ, ಇಡೀ ಒಂದು ಕಪಿ ಮುಷ್ಟಿಯಿಂದ ನಮ್ಮ ಜಿಲ್ಲೆ ಮುಕ್ತ ಆಗೈತೆ ಅಂತ ನಾನು ಹೇಳಬಲ್ಲೆ. 25 ವರ್ಷ ಬಳಿಕ ನಮ್ಮ ಕಾಂಗ್ರೆಸ್ಸಲ್ಲಿ 25 ಆದ್ಮೇಲೆ ಕಾಂಗ್ರೆಸ್ ನಮ್ಮ ಜಿಲ್ಲೆಯಲ್ಲಿ ಬಂದಿದೆ. ನಮ್ಗೆ ಬಹಳ ಖುಷಿಯಾಗಿದೆ ಸರ್. ಅವ್ರು 25 ವರ್ಷ ಪುಟ್ಟಸ್ವಾಮಿಗೌಡರು ಅದು ಏನು ಇದರಲ್ಲಿ ಗೆದ್ದಿದ್ರು ಅದೇ ಟೈಮಲ್ಲಿ ಗೆದ್ದಿದ್ದಾರೆ ಸರ್. ಅಷ್ಟೇ ಸರ್, ಅವ್ರ ಮೊಮ್ಮಗನೇ ಗೆದ್ದಿರು sir.
Thank you, thank you.
ಜಿಲ್ಲೆಯ ಕಾಂಗ್ರೆಸ್ ಗೆಲುವು ಈ ಜಿಲ್ಲೆಯ ಜನತೆಯ ಗೆಲುವು. ಕಾಂಗ್ರೆಸ್ಸಿನ 5 ಗ್ಯಾರಂಟಿಗಳು ಜನಸಾಮಾನ್ಯರಿಗೆ ಮುಟ್ಟಿದ್ರಿಂದ ಎಲ್ಲ ವರ್ಗದ ಜನ, ಎಲ್ಲ ಪಕ್ಷಾತೀತ ಜನ, ಎಲ್ಲ ಧರ್ಮದ ಜನ ಕಾಂಗ್ರೆಸ್ ಬಗ್ಗೆ ಮತ ಹಾಕೋದ್ರ ಮೂಲಕ ಜಯಶೀಲನ ಮಾಡಿದೆ. ಇದರಿಂದ ಸಾಮಾಜಿಕ ನ್ಯಾಯ ಈ ಜಿಲ್ಲೆಗೆ ಸಿಕ್ಕಿದೆ.
ನಿಮ್ಮ ಹೆಸರು, ಊರು?
ನಮ್ಮದು ಕೋರಮಂಗಲ, ದುದ್ದ ಹೋಬಳಿ. ಮೊದಲು ನಮ್ಮ ಕಾರ್ಯಕರ್ತರಿಗೆ ನಾವು ಅಭಿನಂದನೆ ಶ್ರೇಯಸ್ ಪಟೇಲ್ ಕಡೆಯಿಂದ ಸಲ್ಲಿಸ್ತಾ ಇದ್ದೀವಿ. ಇದು ಕಾಂಗ್ರೆಸ್ ಪಕ್ಷದ ಗೆಲುವಾಗಿದೆ. ಎಲ್ಲರಿಗೂ ನಮ್ಮ ಅಭಿನಂದನೆ ಸಲ್ಲಿಸ್ತೀವಿ.
ಫುಲ್ಲು ಕುಳಿಗಟ್ಟು ಐತೆ, ಅದಕ್ಕೋಸ್ಕರ ನಾವು ಶ್ರೇಯಸ್ ಪಟ್ಟಿಗೆ ಚೇಂಜ್ ಮಾಡೋಣ ಅಂತ ಮಾಡಿದ್ವಿ, ಚೇಂಜ್ ಮಾಡಿದ್ವಿ ಅಷ್ಟೇ.
Thank you, thank you, thank you.
ಹೇಳಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಏನು ಈ ಲೋಕಸಭೆ ಚುನಾವಣೆ ಗೆದ್ದಿರತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರ ಎದುರಾಗಿ ಇರ್ತಕ್ಕಂಥ ಸನ್ಮಾನ್ಯ ಪುಟ್ಟಸ್ವಾಮಿಗೌಡರು ದೇವೇಗೌಡರ ವಿರುದ್ಧವಾಗಿ ಗೆದ್ದಂಥದ್ದು ಒಂದು ಇತಿಹಾಸ. ಆದರೆ ಆ ದೇವೇಗೌಡರ ಮೊಮ್ಮಗನ್ನ ಸೋಲ್ಸೋ ಶಕ್ತಿ ನಮ್ಮ ಶ್ರೇಯಸ್ ಪಟೇಲ್ ಯುವಕಂಗಿತ್ತು ಅಂತಕ್ಕಂಥದ್ದನ್ನು ಇನ್ನೊಮ್ಮೆ ಸಾಬೀತಾಗಿದೆ. 25 ವರ್ಷಗಳ ಮರುಕಳಿಸಿದ ನಂತರ ಸಾಬೀತಾಗಿದೆ ಅಂತಕ್ಕಂಥದ್ದು ಒಂದು ಖುಷಿಯ ವಿಚಾರ, ಹೆಮ್ಮೆಯ ವಿಚಾರ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಕಾಂಗ್ರೆಸ್ ಪಾರ್ಟಿ ಅಭೂತಪೂರ್ವವಾಗಿ ಗೆದ್ದಿದೆ. ಶ್ರೇಯಸ್ ಪಟೇಲ್ ಅವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ಜನಪರ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದನ್ನು ವಿಶ್ವಾಸದಲ್ಲಿ ನಾವೆಲ್ಲ ಇಟ್ಟಿದ್ದೀವಿ. ಅವರು ಯುವಕರಿದ್ದಾರೆ, ನಡ್ಕೊಂಡು ಹೋಗ್ತಾರೆ ಅಂತಕ್ಕಂಥದ್ದು ನಮ್ಮ ಅವ್ರ ಮೇಲೆ ವಿಶ್ವಾಸ ಇದೆ.
ಇವತ್ತು ಈ ದೇಶದಲ್ಲಿ ಇವತ್ತು ನಮ್ಮ ರಾಜ್ಯಕ್ಕೆ, ನಮ್ಮ ನಾಡಿಗೆ ಮತ್ತು ಒಂದು ಹಬ್ಬ ಇವತ್ತು ಆಚರಣೆ ಆಗಿದೆ. ಹಾಸನ ಜಿಲ್ಲೆ ಹೊಯ್ಸಳರ ನೆಲೆಬೀಡು, ಹಾಸನಾಂಬೆ, ಕನ್ನಡಾಂಬೆ, ಭಾರತಾಂಬೆ. ಹಾಸನಾಂಬೆಗೆ ಕೊಡ್ತಕ್ಕಂಥ ಶಕ್ತಿ ಕನ್ನಡಾಂಬೆಗೆ ಇದೆ, ಕನ್ನಡಾಂಬೆಗೆ ಕೊಡ್ತಕ್ಕಂಥ ಶಕ್ತಿ ಭಾರತಕ್ಕಿದೆ. ಇದು ಈ ವ್ಯವಸ್ಥೆ ಒಳಗೆ ಈ ತನ್ನ ಮೂಲದಿಂದ ಜಲ ಉತ್ಪತ್ತಿಯಾಗತಕ್ಕಂಥ ಕೊಡಗಿನಲ್ಲಿ ಏನು ಕಾವೇರಿ ನಿಗಮ ಇದೆ, ಹಾಗೆ ಹೊಯ್ಸಳರ ನೆಲೆಬೀಡಿನ ನೆಲೆಗಟ್ಟು ಹಾಸನ. ಇದರಲ್ಲಿ ಇವತ್ತು ಈ ದೇಶಕ್ಕೆ ಈ ನೆಲದಿಂದ ಹೋರಾಟ ಮಾಡಿದವರು ಪಾಪ ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೆ ಒಳ್ಳೆ ಶ್ರೇಯಸ್ ಪಟೇಲ್ ಒಳ್ಳೇದಾಗಲಿ. ಆದರೆ ಈ ನೆಲದಿಂದ ಗೆದ್ದಂಥ 40 ವರ್ಷಗಳ ಕಾಲ ಈ ನೆಲದಲ್ಲಿ ಪಟ್ಟಂಥ ಶ್ರಮ, ಅವ್ರು ಕೊಟ್ಟಂಥ ಕೊಡುಗೆ, ಬಡವರೆಲ್ಲ ತಲ್ಲಣಾಗಿ ಜಾತಿ ಜನಾಂಗದ ಎಲ್ಲರೂ ಕೂಡ ನರಕಪಟ್ಟು ಇವತ್ತು ದೇಶಕ್ಕೆ, ನಮ್ಮ ಈ ಜಿಲ್ಲೆಗೆ ಸ್ವತಂತ್ರ ಸಿಕ್ಕಿದೆ.
ಶ್ರೇಯಸ್ ಪಟೇಲ್ಗೆ, ಶ್ರೇಯಸ್ ಪಟೇಲ್ಗೆ, ಶ್ರೇಯಸ್ ಪಟೇಲ್ಗೆ, ಶ್ರೇಯಸ್ ಪಟೇಲ್ಗೆ.
Thank you, thank you sir.
ಆ ವಂಶದ ಕಾಲದಲ್ಲಿ ಏನು ಹೋರಾಟ ನಡೆದಿದ್ದು ಅದು ನಿರ್ಮಲ ಇದೆ. ಜಯ ವಿಜಯ ಎಲ್ಲವೂ ಕೂಡ ನಾವು ಚರಿತ್ರೆ ಇತಿಹಾಸದಲ್ಲಿ ಕಂಡಿದ್ದೀವಿ, ಗೊತ್ತಾಯ್ತಾ ಸರ್? ಇವತ್ತು ಅವರು ಪಟ್ಟಂತ ಈ ಪಡ್ತಾ ಇದಾರಲ್ಲ ಕಷ್ಟ, ದೇವರು ಕೊಟ್ಟಂತ ಶಿಕ್ಷೆ. ಜನಗಳು ನೆಮ್ಮದಿಯಾಗಿ ಇವತ್ತು ಕೂಡ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಇರ್ತಕ್ಕಂಥ ಈ ನೆಲದ ನೆಲಗಟ್ಟಿನ ಜನ, ಅವ್ರಿಗೂ ಪಾಪ ಭವಾನಿ ಮೇಡಮ್ ಅವರು ಅವರೆಲ್ಲ ಇದ್ದಾರೆ, ರೇವಣ್ಣವರು ಪಾಪ ಹೋಗಿದ್ದಾರೆ, ಇವರೆಲ್ಲ ಅನುಕಂಪ ಪಡ್ತಕ್ಕಂಥ ಈ ವ್ಯವಸ್ಥೆ ಒಳಗೆ ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತಕ್ಕಂಥ ಈ ನೆಲಗಟ್ಟಿನ ಜನ ಸ್ವಾಭಿಮಾನಿಗಳು. ಇವತ್ತು ಎಲ್ಲರಿಗೂ ಕೂಡ ಒಳ್ಳೇದಾಗಿದೆ. ಈ ನೆಲದಿಂದ ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ, ಈ ರಾಷ್ಟ್ರಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು
ಶ್ರೇಯಸ್ ಪಟೇಲ್ಗೆ ತುಂಬಾ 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 ಧನ್ಯವಾದಗಳು ಸರ್.
ಮೊದಲನೇದಾಗಿ ನಾನು ಹಾಸನ ಜಿಲ್ಲೆಯ ಸ್ವಾಭಿಮಾನಿ ಮತದಾರ ಬಾಂಧವರಿಗೆ ಹೃದಯಪೂರ್ವಕವಾದಂಥ ಮತ್ತು ಸಾಷ್ಟಾಂಗವಾದಂಥ ನಮಸ್ಕಾರಗಳನ್ನು ಮತ್ತು ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಚುನಾವಣೆ ಪ್ರತಿಷ್ಠೆ ಚುನಾವಣೆ ಆಗಿತ್ತು, ಎಲ್ಲ ಕಡೆ ನೋಡಿದ್ದೀವಿ. ಆದರೆ ಹಾಸನ ಜಿಲ್ಲೆಯ ದಲಿತರು, ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು 90ಕ್ಕೂ ಹೆಚ್ಚು ಭಾಗ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸೋದ್ರ ಮೂಲಕ ಇಲ್ಲಿ ಶ್ರೇಯಸ್ ಪಟೇಲ್ ಅವ್ರಿಗೆ ಜಯವನ್ನು ತಂದುಕೊಟ್ಟಿದ್ದಾರೆ. ಅದಕ್ಕೆ ನಾನು ಈ ಅಹಿಂದ ಮತದಾರರಿಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತೆ ಇವತ್ತು ಇಲ್ಲಿ ಇದು ಜನರ ಗೆಲುವು, ಇದು ಯಾವುದೋ ನಾಯಕರು ಅವರು ಇವರಲ್ಲ, ಇಲ್ಲಿ ಗೆದ್ದಿರ್ತಕ್ಕಂಥದ್ದು ಜನ. ಜನ ಶ್ರೇಯಸ್ ಪಟೇಲ್ ಅವರ ಒಳ್ಳೆತನಕ್ಕೆ ಓಟ್ ಹಾಕಿದ್ದಾರೆ ಅವರು, ಇದು ಜನರ ಗೆಲುವು. ಅದರಿಂದ ನಾನು ಹಾಸನ ಜಿಲ್ಲೆಯ ಸ್ವಾಭಿಮಾನಿ ಜನಕ್ಕೆ ಶುಭಾಶಯವನ್ನು ಕೋರ್ತೇನೆ, ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಭಾರಿ ನಿರೀಕ್ಷೆ ಇದೆ ಶ್ರೇಯಸ್ ಪಟೇಲ್ ಅವರಿಂದ. ಯಾವ ರೀತಿ ಇಲ್ಲಿವರೆಗೆ ನಡ್ಕೊಂಡಿದ್ದಾರೆ ಅದೇ ಥರ ನಡವಳಿಕೆಯನ್ನು ಮುಂದಿನ ದಿನಗಳಲ್ಲೂ ನಡ್ಕೊಂಡ್ರೆ ಜಿಲ್ಲೆಯ ಪ್ರತಿಷ್ಠಿತ ನಾಯಕರಾಗಿ ಬೆಳೀತಾರೆ. ಇಲ್ಲ ಅಧಿಕಾರದ ಮದವನ್ನು ಏರಿಸ್ಕೊಂಡ್ರೆ ಈ ಜನ ಯಾವ ರೀತಿ ಪಾಠ ಕಲಿಸಿದ್ದಾರೆ ಅನ್ನೋದನ್ನು ಹಾಸನ ಜಿಲ್ಲೆಯಲ್ಲಿ ಎಲ್ಲರೂ ನೋಡ್ಕೊಂಡ್ಬಂದಿದ್ದಾರೆ.
ಈ ಗೆಲುವನ್ನು ನೀವು ಒಂದೇ ಒಂದು ಲೈನಲ್ಲಿ, ಒಂದು ಸ್ಲೋಗನ್ ಅಲ್ಲಿ ಹೇಳೋದಾದ್ರೆ ಏನಂತ ಹೇಳಕ್ ಬಯಸ್ತೀರಿ?
ಇದು ಹಾಸನ ಜಿಲ್ಲೆಯ ಸಾಮಾನ್ಯ ಜನರ ಗೆಲುವು.
Thank you, thank you.
ಈ ಗೆಲುವು ಉತ್ತಮದ ಹೋರಾಟ. ಕಾಂಗ್ರೆಸ್ಸು ನಮ್ಮ ಹಾಸನದಲ್ಲಿ ಪೂರ್ತಿ ಹೊರಟೋಗಿತ್ತು. ಈ ಸರಿ ಅಜ್ಜ ಗೆದ್ದರಿಂದ, ಮೊಮ್ಮಗ ಗೆದ್ದರಿಂದ ಭಾರಿ ಖುಷಿ ಆಯ್ತು ನಮಗೆ. ಕಾಂಗ್ರೆಸ್ ಪಾರ್ಟಿ ಗೆಲುವು ಇಡೀ ನಮ್ಮ ಹಾಸನ ಜಿಲ್ಲೆಗೆ ಒಂದು ಹೋರಾಟ ಅಂತ ಶ್ರೇಯಸ್ ಪಾಟೀಲ್ ಬಂದಿರೋದು. ಸುತ್ತಮುತ್ತಲಿ ಕಾಂಗ್ರೆಸ್ ನಮ್ಮ ಪಾರ್ಟಿಯವರೆಲ್ಲ ನೆಲ ಹಚ್ಚೋಯ್ದ್ರು. ಆ ಒಂದು ಒಳ್ಳೆಯ ಒಂದು ಕಾರ್ಯ ಇವತ್ತು ನಮ್ಮ ಶ್ರೇಯಸ್ ಪಾಟೀಲ್ ಗೆದ್ದಿದ್ದಾರೆ. ಸುಖವಾಗಿ ಜನ ನೆಮ್ಮದಿಯಾಗಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ಯಾವ ದೌರ್ಜನ್ಯ ಇಲ್ದಂಗೆ, ದಬ್ಬಾಳಿಕೆ ಇಲ್ದಂಗೆ, ದೌರ್ಜನ್ಯ ಕಮ್ಮಿ ಆಗುತ್ತೆ, ದಬ್ಬಾಳಿಕೆ ಇಲ್ದಂಗೆ ಮಾಡ್ಕೊಂಡು ಹೋಗ್ತಾರೆ ಅಂತ ನಾವು ಉತ್ತಮವಾದ ಒಂದು ಹೋರಾಟ ಮಾಡ್ತಾರೆ ಅಂತ ಹೇಳ್ತಾ ನಮ್ಮ ಜಾವಗಲ್ ಹೋಬಳಿ ರಾಜಶೇಖರ್ ಅಂತ ದಿಗ್ಗೇನಲ್ಲಿ ಈ ನಮ್ಮ ಸುತ್ತಮುತ್ತಲಿಲೂ ನಮ್ಮ ನೆಮ್ಮದಿ ಆಗಿದೆ. ಇವತ್ತು ನನಗೆ ಸಾಕಷ್ಟು ಜನ ಫೋನ್ ಮಾಡಿದರು, ಶ್ರೇಯಸ್ ಪಾಟೀಲ್ ಗೆದ್ರು ಗೆದ್ರು ಅಂತ ಭಾರಿ ಖುಷಿ ಆಯ್ತೆ. ಯಾವ ಆಫೀಸಿಗೆ ಬಂದರೂ ಇಲ್ಲಿ ನಮ್ಮ ದೌರ್ಜನ್ಯ ನಡೀತಿತ್ತು, ಏಯ್ ನಡೀ ಆಚೆಗೆ ಅನ್ನೋರು. ನಮ್ಮ ಜಾವಗಲ್ಲಾಗಾದ್ರೂ ಅಷ್ಟೇ, ಎಲ್ಲಾದರೂ ಅಷ್ಟೇ, ಅರಸೀಕೆರೆಲ್ಲೂ ಅಷ್ಟೇ, ನಮ್ಮನ್ನು ಯಾರು ಕೇಳ್ತಿರಲ್ಲ. ಇವತ್ತು ನಮ್ಮ ಶ್ರೇಯಸ್ ಪಾಟೀಲ್ ಬಂದಿದ್ದಾರೆ, ಜನಕ್ಕೆ ಒಳ್ಳೇದಾಯ್ತೆ, ಒಳ್ಳೆ ರೀತಿ ನೀತಿ ನಡೆಸ್ಕೊಂಡು ಹೋಗ್ತಾರೆ, ಯುವಕರನ್ನು ಸಂಘಟನೆ ಮಾಡ್ತಾರೆ, ಮುಂದೆ ಬರುವ ಚುನಾವಣೆ ಎಲ್ಲವೂ ಗೆಲ್ಲಿಸ್ತಾರೆ. ಶ್ರೇಯಸ್ ಪಾಟೀಲು ಅವ್ರ ಹಿಂದ್ಗಡೆ ಇರೋಂಥವ್ರು, ನಮ್ಮ ಶಿವರಾಮ್ ಅವರು, ಈ ಶಿವಲಿಂಗೇಗೌಡರು, ಇವರೆಲ್ಲ ಒಂದು ಹೋರಾಟ ಮಾಡೇ ಮಾಡ್ತಾರೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ.
ತಾಲೂಕು ಅಧ್ಯಕ್ಷರಾಗಿ ನೀವು ಬಹಳಷ್ಟು ಕೆಲಸ ಮಾಡಿದಿರಿ, ಈ ಸಂಭ್ರಮವನ್ನು ಯಾವ ರೀತಿ ವ್ಯಕ್ತಪಡಿಸ್ತೀರಿ?
ಈ ಸಂಭ್ರಮನ ನಾವು 30 ವರ್ಷದಲ್ಲಿ ಯಾವಾಗಲೂ ಕಾಂಗ್ರೆಸ್ ಪಕ್ಷ ಈ ಸೋಲನ್ನೇ ಕಂಡ್ಕೊಂಡ್ಬಂದು ಈ ಸರಿ ಲೋಕಸಭೆಯಲ್ಲಿ ನಾವು ಗೆಲ್ತೀವಿ ಅಂತ ತುಂಬ ಹೋಪಿತ್ತು. ನಮ್ಮ ಎರಡು ಪಕ್ಷದವರು ಒಂದಾಗಿ ಈ ನಮ್ಮನ್ನು ಸೋಲ್ಸೋಕ್ಕೆ ಸತತ ಪ್ರಯತ್ನ ಪಟ್ಟರು. ಆದರೂ ನಮ್ಮ ಅಭ್ಯರ್ಥಿ ನೋಡಿ ಎಲ್ಲ ಜನಾಂಗದವರು ನಮ್ಮನ್ನು ಇವತ್ತು ಓಟ್ ಕೊಟ್ಟು ಇವತ್ತು ಗೆಲ್ಲಿಸಿದ್ದಾರೆ. ಅದನ್ನು ನಮಗೆ ಖಚಿತವಾಗಿಯೂ ನಾವು ಈ ಸರಿ ನಮ್ಮ ಶ್ರೇಯಸ್ ಪಟೇಲ್ ಗೆಲ್ತಾನೆ ಅಂತ ನಮಗೆ ತುಂಬ.
ಸಕಲೇಶ್ಪುರದಲ್ಲಿ ಓಟೇ ಇಲ್ಲ ಅಂತ ಎಲ್ಲ ಮೈತ್ರಿ ಪಕ್ಷಗಳು ಹೇಳ್ತಾ ಇತ್ತು, ಆದ್ರೂ ಅಷ್ಟೊಂದು ಓಟು ತಗೊಳ್ಳೋದು ಯಾವ ರೀತಿ ಸಾಧ್ಯತೆ ಆಯ್ತು ಅಂತ?
ಒಟ್ಟು
ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಓಟೇ ಇಲ್ಲ, ತುಂಬಾ ಹಿಂದೆ ಇದೆ ಅಂತ ಹೇಳ್ತು, ಈ ಮಟ್ಟದ ಯಾವ ರೀತಿ ಗೆಲ್ಲೋದಕ್ಕೆ ಸಾಧ್ಯತೆ?
ಸಕಲೇಶ್ಪುರದ ಇದರಲ್ಲಿ ಓಟ್ ಇಲ್ಲ ಅಂತ ಹೇಳೋಕೆ ಸಕಲೇಶ್ಪುರದಲ್ಲಿ ಕೆಲಸ ಮಾಡೋಂಥ ಜನ ಸರಿ ಇರಲಿಲ್ಲ. ಸಕಲೇಶ್ಪುರದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಬಲಿಷ್ಠವಾಗಿ ಕೆಲಸ ಮಾಡೋಂಥ ನಮ್ಮ ಲೀಡರ್ಗಳು ಶಕ್ತಿಶಾಲಿಯಾಗಿ ನಿಲ್ಲಕ್ಕೆ ಬಿಡ್ತಾ ಇರಲಿಲ್ಲ. ಈ ಎಲೆಕ್ಷನ್ನಲ್ಲಿ ಮುರಳಿ ಮೋಹನ್, ನಾವು, ನಮ್ಮ ಸಂಘಟನೆಯವರೆಲ್ಲ ಸೇರಿ ಈ ಸರಿ ನಮ್ಮ ಟೀಮ್ನ ಗಟ್ಟಿಯಾಗಿ ನಿಲ್ಲಿಸೋತ್ತಿಗೆ ನಮ್ಮ ಎಲ್ಲ ನಾಯಕರುಗಳು ನಮ್ಮ ಈ ಪಕ್ಷಕ್ಕೆ ನಿಂತು ಕೆಲಸ ಮಾಡೋದ್ರಿಂದ ನಮ್ಮ ಹತ್ರ ಇವತ್ತು ಓಟ್ ಇದೆಯೋ ಇಲ್ಲ ಅಂತ ನಾವು ತೋರಿಸ್ಕೊಟ್ಟಿದ್ದೀವಿ.
Thank you, thank you.
Alur taluk, Alur Sakleshpur ಕ್ಷೇತ್ರ. ಇವತ್ತು ಕಾಂಗ್ರೆಸ್ ಪಕ್ಷ ಗೆದ್ದಿದ್ದು ನಮ್ಮ ಬಹಳ ಸಂತೋಷ ಆಗುತ್ತೆ. ಇವತ್ತು ಇಷ್ಟು ದಿವಸ 25 ವರ್ಷದಿಂದ ನಮ್ಮ ಕಾಂಗ್ರೆಸ್ ಪಕ್ಷ MP ಇರಲಿಲ್ಲ. ಇವತ್ತು ನಮ್ಮ ಜಿಲ್ಲಾ ಮತದಾರ ಬಾಂಧವರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಸರ್ವ ಕಾಂಗ್ರೆಸ್ ಪಕ್ಷದ ಸರ್ವ ಕಾರ್ಯಕರ್ತರಿಗೂ ಒಂದು ನಮಸ್ಕರಿಸ್ತಾ ವಂದನೆಗಳನ್ನು ಹೇಳ್ತಾ ಈ ದಿವಸ ಶ್ರೇಯಸ್ ಪಾಟೀಲ್ನ ಗೆಲ್ಲಿಸಿದ್ದು ನಮ್ಮ ರಾಜ್ಯ ದೇಶಕ್ಕೆ ಉತ್ತಮವಾದ ಜನ ಆಯ್ಕೆ ಮಾಡಿದ್ದಾರೆ. ನಮ್ಮ ರಾಜ್ಯದ ನಮ್ಮ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಯಲ್ಲಿ ಇವತ್ತು ಉತ್ತಮವಾದ ಕ್ಯಾಂಡಿಡೇಟ್ ಸಿಕ್ಕಿದ್ದಾರೆ. ಇವರಂಗೆ ಲೋಟಪಟ ಮಾಡೋಕ್ಕೆ ಒಂದು ಇವತ್ತು ರಾಜ್ಯನೂ ಹಾಳು ಮಾಡ್ತಾವ್ರೆ, ದೇಶನೂ ಹಾಳು ಮಾಡ್ತಾರೆ, ಇನ್ನು ಕೆಲವು ದಿವಸ ಎಲ್ಲನೂ ಹಾಳು ಮಾಡ್ತಾರೆ. ಇಂಥ ದ್ರೋಹಿಗಳು ಹೋದ್ರಲ್ಲ, ಅದು ಎಲ್ಲರಿಗೂ ನಮಸ್ಕರಿಸ್ತಾ.
Thank you, thank you.
ಅಂದ್ರೆ JDS ಹುತ್ತ ಅಂತ, JDS ಅಂದ್ರೆ ದುದ್ದ ಅಂತ. ಆ ದುದ್ದದಲ್ಲಿ ಯಾವ ರೀತಿ ಬದಲಾವಣೆ ಮಾಡೋಕೆ ಯಾವ ರೀತಿ ಸಾಧ್ಯತೆ ಇದೆ?
ಎಲ್ಲ ನಮ್ಮ ಎರಗು ವಾಸಣ್ಣ ಇರ್ಬೋದು, ಬೋರಣ್ಣ ಇರ್ಬೋದು, ದೊರೆ ಇರ್ಬೋದು, ಎಲ್ಲ ಪಾರ್ಟಿ ಬಿಟ್ಟು ಹೋದ್ರು. ನಾವು ಅವರಿಂದ ನಾವು ಎಲ್ಲ ಸೇರ್ಕೊಂಡು ಸರಿ 40,000 ಇದ್ದಿದ್ದ MLA election 5,000 10,000 ತಂದೆವು. ಈಗ 1,600 ತಂದ್ವಿ. ನೆಕ್ಸ್ಟ್ 5,000 ನಾವು ಕಾಂಗ್ರೆಸ್ ಲೀಡ್ ಕೊಡ್ತೀವಿ.
ಅಲ್ಲ, ಯಾಕೆ ಅಂತ ಈ ಸಿಟ್ಟು, ಈ ಆಕ್ರೋಶ JDS ಮೇಲೆ ಯಾಕೆ ಅಂತ ನಿಮ್ಗೆ?
ಸರ್ ದೌರ್ಜನ್ಯ, ದುರಹಂಕಾರ, ಯಾರ್ಯಾರು ಯಾವ ಒಳ್ಳೆಳ್ಳರಿದ್ರು ಹೆಂಗಿದ್ರು ಯಾರು ಬಿಡಲ್ಲ ಅವರು. ನಮ್ಮ ಶ್ರೇಯಸ್ ಹಂಗಲ್ಲ, ಎಲ್ಲರೂ ಸ್ಪಂದಿಸ್ತಾರೆ. ಅವ್ರು ಶ್ರೇಯಸ್ ಇವರು ಪ್ರಜ್ವಲ್ MP ಆದಾಗ ಒಂದೇ ಊರಿಗೆ, ಒಂದು ಊರಿಗೆ ಸತ್ರೆ ಕೆಟ್ರೆ ಒಂದು ಊರಿಗೆ ಬಂದದೇ ಅಲ್ಲ. ನಮ್ಮ ಶ್ರೇಯಸ್ ಈಗಲೂ ಎಲ್ಲ ಊರಿಗೆ ಬಂದು ಹೋಗ್ತಾರೆ, ನಾವು ಸ್ಪಂದಿಸ್ತಾರೆ. ನೆಕ್ಸ್ಟ್ ನಮ್ಮ ಒಳೇಶ್ಪುರದಲ್ಲಿ ಶ್ರೇಯಸ್ ಲೀಡರ್ ಮಾಡ್ಕಿದ್ದೀವಿ, ನಾವು ಗೆಲ್ಲಿಸ್ತೀವಿ.
ಸರ್, ನಿಮ್ಮ ಹೆಸರು?
ಗೋಪಾಲ್ ಅಂತ ಮಾಜಿ taluk member.
Thank you, thank you Gopal ಅವರೇ, thank you, thank you.
ಇರೋದು ಎಡೆ ಕಾಂಗ್ರೆಸ್ಸು. ಅದರಿಂದ ರೇವಣ್ಣ ಹತ್ರಕ್ಕೆ ಹೋದೆ, ಹಾಲಾಕ್ಷಿ ಸ್ವಾಮಿ ಎಂದು, ಏ ನೀನು ಕಾಂಗ್ರೆಸ್ ಬಿಟ್ಟು ಬಾ ಅಂದ್ರು. ಜಿಲ್ಲಾ ಪಂಚಾಯತ್ ಮೆಂಬರ್ ತಕ್ಕ ಹೋದೆವು. ನಮಗೆ ಕುಡಿಯೋಕೆ ನೀರ ಬಾಬು ಮಂಜೇಗೌಡರು, ಬಿ ಶಿವರಾಮವ್ರು ಕೊಟ್ಟರು. ನಮಗೆ 3 ವರ್ಷದಿಂದವ ಏನೂ ಮಾಡಲ್ಲ ಅವರು. ಊರಿಗೆ ಒಕ್ಕಲು ಮಾಡಿಬಿಟ್ಟು ಬಹಿಷ್ಕಾರ ಹಾಕಿ ಕಾಂಗ್ರೆಸ್ JDS ಬಾರು ಬರಲ್ಲ. ರೇವಣ್ಣವರು ಭಾರಿ ತೊಂದರೆ ಕೊಟ್ಟರು, ಜಿಲ್ಲಾ ಪಂಚಾಯತ್ ಮೆಂಬರು ತೊಂದರೆ. ಇವತ್ತು ಹಾಲು ಹಾಕುತ್ತೇ ಇಲ್ಲ ನಮಗೆ, ಯಾರು ಯಾರು ಹಾಕ್ತಾ ಇಲ್ಲ ಹಾಲು. ನಾವು ಇಡೋದೇ ಕಾಂಗ್ರೆಸ್. ಆದ್ರೂ ನಮ್ಮೂರಲ್ಲಿ ಈಗ 130 ಓಟ್ ಇದ್ದು 230 ಓಟ್ ಆಗ್ಯಾವೆ. ಮುಂದೆ 500 ಓಟ್ ಹಾಕುತ್ತೀವಿ ಕಾಂಗ್ರೆಸ್ಗೆ. ಸಪೋರ್ಟ್ ಮಾಡಲಿ ಶ್ರೇಯಸ್ ಪಟೇಲ್. ನಮ್ಮ ಹಾಲು ಡೈರಿ ಯಾರ್ದು? ಸರ್ಕಾರದ್ದು. ಇದು ಸೊಸೈಟಿ ಯಾರ್ದು? ಸರ್ಕಾರದ. ನಮ್ಗೆ ಸಾಲ ಕೊಡಲ್ಲ, ಡೈರಿ ಹಾಲು ಹಾಕ್ಸಲ್ಲ. ಕುಡಿಯೋ ನೀರು ಯಾರ್ದು? ಸರ್ಕಾರದ್ದು. ನೀರಿಲ್ಲ ನಮಗೆ, ನೀರು ಕೊಡಲ್ಲ.
Thank you, thank you, thank you. ತುಂಬಾ ಚೆನ್ನಾಗಿ ಮಾತಾಡಿದ್ರಿ.
ಜಕ್ಕೇನಹಳ್ಳಿ.
ನೀವು ಈ ಸಂಭ್ರಮನ ಯಾವ ರೀತಿ ವ್ಯಕ್ತಪಡಿಸ್ತೀರಿ?
ಇಲ್ಲ, ಗೆಲ್ತಾರೆ ಅಂತ ಗೊತ್ತಿತ್ತು ನಮಗೆ. ನಮ್ಮೂರಲ್ಲಿ ಲೀಡ್ ಬಂದಿತ್ತು, ದುದ್ದ ಹೋಬಳಿ ಲೀಡ್ ತರಿಸಿದ್ವಿ.
ನಮ್ಮೂರಲ್ಲಿ ಲೀಡ್ ಬಂದ್ಬಿಟ್ಟಿದೆ.
ನೀವು ದುದ್ದವರ?
ಹಾ, ದುದ್ದ ಅವರು.
ದುದ್ದ ಯಾವತ್ತು JDS ಹುತ್ತ ಅಲ್ವಾ?
JDS ಆಯ್ತಿತ್ತು, ಈ ಸಲ ಕಾಂಗ್ರೆಸ್ ಆಗಿದೆ.
ಏನ್ ಆ ಥರ ಬದಲಾವಣೆ ಆಗಿತ್ತು?
ಈ ಸಲ ಕೆಲಸ ಎಷ್ಟು ವರ್ಷ ಕೆಲಸ ಮಾಡ್ತಿರಲ್ಲ, ಈ ಸಲ ಬದಲಾವಣೆ ಮಾಡ್ಬೇಕು ಅಂತ ಮಾಡಿದೀವಿ.
ಎಲ್ಲ ಮಾಡಿ ಮಾಡಿ ಸುಸ್ತಾಗಿದೆ, ಎಲ್ಲ ಕೇಳಿ ಸುಸ್ತಾಗಿದೆ. ನಮ್ಮ ರೋಡ್ ಚೆನ್ನಾಗಿ ಮಾಡಿಲ್ಲ. ನಮ್ಮ ಅವ್ರು ಬಂದಿದ್ರು ಶ್ರೇಯಸ್ ಪಟೇಲ್, ಇಲ್ಲ ರೋಡ್ ಮಾಡ್ಕೊಡ್ತೀನಿ, ನಮ್ ಕೆಲ್ಸಿರೆ ಇಷ್ಟು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇದು ಮಾಡಿದ್ವಿ.
Okay okay, thank you.
ಇಲ್ಲ ಇಲ್ಲ, ಅವರು
ಕೇಶವ್ ಅಂದ್ಬಿಟ್ಟು ನಮ್ಮ ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳ ಹೋಬಳಿ. ನಮಗೆ ಇದೊಂದು ಒಳ್ಳೆ ದಿನ ಅಂತಲೇ ಹೇಳ್ಬೇಕು. ಸುಮಾರು ಒಂದು 2 ದಶಕದಿಂದ ನಮಗೆ ಗೆಲುವಂತ ಕಂಡಿರಲ್ಲ, ಇವತ್ತು ಗೆದ್ದಿದ್ದೀವಿ. ಹಿಂದೆ ಪುಟ್ಟಸ್ವಾಮಿಗೌಡರಿಂದ ಇಲ್ಲಿ ಗೆಲುವಾಗಿತ್ತು, ಇವತ್ತು ಅವ್ರ ಮೊಮ್ಮಗನಿಂದ ಆಗಿರೋದು ಒಂದು ಐತಿಹಾಸಿಕ ದಿನ ಅಂತಲೇ ಹೇಳ್ಬೇಕು. ಇವತ್ತು ಇವರ ಭ್ರಷ್ಟಾಚಾರ, ಇವ್ರ ದೌರ್ಜನ್ಯ ಎಲ್ಲನೂ ಹೋಗ್ಲಾಡಿಸಿ ಜನರು ತೀರಾ ಬೇಸತ್ತು ಇವತ್ತು ಈ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಹಾಸನ ಜಿಲ್ಲೆಯ ಜನಕ್ಕೆ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಇದನ್ನು ಬಯಸ್ತಾ ಇದೊಂದು ಐತಿಹಾಸಿಕ ಜಯ ಅಂತ ಹೇಳ್ತೀವಿ sir.
Thank you, thank you, thank you.